ತಹಸೀಲ್ದಾರ್ ಶ್ರೀನಿವಾಸ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಮಹದೇವ ಪ್ರಸಾದ್, ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಪ್ರಧಾನಮಂತ್ರಿ ಜನಮನ್ ಕಾರ್ಯಕ್ರಮದ ಅಡಿಯಲ್ಲಿ ಎಚ್ಡಿಕೋಟೆ ತಾಲೂಕಿನ ಉದ್ಬೂರು ಆಶ್ರಮ ಶಾಲೆಯಲ್ಲಿ ಆಯೋಜಿಸಿದ್ದ ಶಿಬಿರಕ್ಕೆ ಭೇಟಿ ನೀಡಿ ಆಧಾರ್ ಕಾರ್ಡ್, ವೋಟರ್ ಐಡಿ, PMJAY card ಇನ್ನಿತರ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ನಂತರ ತಹಸೀಲ್ದಾರ್ ರವರು ಮಾತನಾಡಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು ಪ್ರತಿ ಮನೆಗಳನ್ನು ಸಮೀಕ್ಷೆ ಮಾಡಿ Aadhaar card, voter ID, ration card, ಜಾತಿ ಪ್ರಮಾಣ ಪತ್ರ ಇಲ್ಲದವರ ವರದಿ ನೀಡಿದರೆ ದಿನ ಎಲ್ಲ ಹಾಡಿಯಲ್ಲಿ ಶಿಬಿರವನ್ನು ಮಾಡಿ ಜನರಿಗೆ ಸ್ಥಳದಲ್ಲೇ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ವೋಟರ್ ಐಡಿಯನ್ನು ಮಾಡಿಸಿಕೊಡಲಾಗುತ್ತದೆ ಎಂದರು. ನಂತರ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಮಹದೇವ್ ಪ್ರಸಾದ್ ರವರು ಮಾತನಾಡಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಸಿಬ್ಬಂದಿ ವರ್ಗದವರು ಸಿಕಲ್ ಸೆಲ್ ಅನೇಮಿಯಾ ಪರೀಕ್ಷೆ, ಕ್ಷಯ ರೋಗ ಪರೀಕ್ಷೆ, PMJAY ಕಾರ್ಡ್ಗಳನ್ನು ಮಾಡಿ ಹಾಡಿಯ ಜನರಿಗೆ ಆರೋಗ್ಯ ತಪಾಸಣೆಯನ್ನು ಸಹ ಮಾಡುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಟ್ರೈಬಲ್ ಆಫೀಸರ್ ನಾರಾಯಣಸ್ವಾಮಿ, ADLR Jagannath, ಕಂದಾಯ ಇಲಾಖೆ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದು
ಇಲ್ಲಿ ಪಂಚಾಯತಿ ಅವ್ರ ಹತ್ರ ಮಾಹಿತಿ ಇರುತ್ತಲ್ವಾ ಪ್ರತಿಯೊಬ್ಬರದ್ದು?
ಅದು ಅಂಗನವಾಡಿ ಆಶಾ ಕಾರ್ಯಕರ್ತರನ್ನ ಭೇಟಿ ಮಾಡಿದ್ರು ಸರ್.
ಅಂಗನವಾಡಿ ಮೈಸೂರು ಬ್ಲಾಂಕ್
50.
ಮೈಸೂರು ಪೂರ್ತಿ ಬ್ಲಾಕ್
ನೋಡಿದ್ರ?
ನೋಡ್ದೆ ನೋಡ್ದೆ.
ನಮ್ದು ಎಷ್ಟಾಗಿದೆ ಅದನ್ನ ಅಪ್ಲೋಡ್ ಮಾಡ್ಬೇಕಲ್ವಾ?
ಅಲ್ಲ, ಅದ್ರ ಡೇಟಾ ಕಲೆಕ್ಟ್ ಮಾಡಿ ಏನ್ ಡಿಸ್ಟ್ರಿಕ್ಟ್ ಆಫೀಸಲ್ಲಿ ನೋಡಲ್ ಹೋಗಿದ್ದಾರೆ ಸರ್. 4-5 ಅಡಿ 5 ಅಡಿಗೆ ಅವರ ಸ್ಪ್ರೆಡ್ ಶೀಟ್ ಅಲ್ಲಿ ಮಾಹಿತಿ ಹಾಕ್ಕೊಟ್ರೆ ಅದನ್ನ ಕನ್ಸಲ್ಟೇಟ್ ಮಾಡ್ತಾ ಇದ್ದಾರೆ ನಮ್ಮ ಡಿಸ್ಟ್ರಿಕ್ಟ್ ಆಫೀಸಲ್ಲಿ.
ಅಲ್ಲ, ನಾನು ಒಂದು ಸಿಂಪಲ್ ಐಡಿಯಾ ಕೊಡ್ಲಾ?
ಅದಿನ್ನೂ ಸಬ್ಮಿಟ್ ಆಗಿಲ್ಲ ಸರ್. ಹೇಳಿ. ಹಾ.
ಫೋನ್ ನಂಬರ್ ಲಿಂಕಾ?
ಈಗ ATM card ಎಷ್ಟಾಗಿದೆ? ಆಭಾ ಕಾರ್ಡ್ ಅಷ್ಟೇನಾ?
ಅಲ್ಲಮ್ಮ, ಇವಾಗ
ನೀನೀಗ ಎಷ್ಟು ಜನಕ್ಕೆ ಮಾಡಿದ್ರಿ?
ಅಮ್ಮ 75.
ಆಫೀಸಿಂದ ಫೋನ್ ಮಾಡ್ತಾರೆ CHSಗಳು, ಎಲ್ಲ ಮಾಹಿತಿ ಕೊಡಿ.
ನಿಮಿಷ ಇಲ್ರಿ, ಒಂದು ನಿಮಿಷ ಇಲ್ರಿ.
2000 ದಿವಸ.
20 ಜನ, 20, 30 ಕುಟುಂಬ ಅಷ್ಟೇ ಇರ್ಬೋದಲ್ವಾ?
ಎಲ್ಲ ನಮ್ಮ ಇದೆ ಸರ್. ಆಶಾ ಮತ್ತೆ ಅಂಗನವಾಡಿ ಹತ್ರ ಪ್ರೆಸೆಂಟ್ ಇದೆ.
ಇದೆ.
ನಾವು ಮಾಡ್ಬೇಕಾದೇನು ಅಂದ್ರೆ ಅವ್ರ ಹತ್ರ ಕಲೆಕ್ಟ್ ಮಾಡಕ್ಕೆ ಒಬ್ರು ಬೇಕು, ಒಬ್ರು ಬೇಕು, ಎಂಟ್ರಿ ಮಾಡಕ್ಕೆ ಒಬ್ರು ಬೇಕು.
ಸರಿ.
ಇದನ್ನ ನಾವು ತಾಲೂಕಲ್ಲಿ ಮಾಡಿಸ್ಬೇಕು ಸರ್. ಇಷ್ಟು ಮಾಡಿಸಿದ್ರೆ we are safe. Entry ಮಾಡ್ಬೇಕೆಲ್ಲ ಅದಕ್ಕೆ ಇದೆಯಾ? ಆಮೇಲೆ 5 ಜನದ್ದು ಆಧಾರ್ ನಂಬರ್ ಇದೆಯಾ? ಹಂಗಾರೆ ಅವೆಲ್ಲ ಡೀಟೇಲ್ಸ್ ನಾವು ಪೇಜ್ ಬರೋದು. ನಾವು ಒಂದು ಕುಟುಂಬದಲ್ಲಿ 5 ಜನ ಅವ್ರೆ ಅಂದ್ರೆ 5 ಜನ ಹೆಸರು ಬೇಕು.
ಅಮ್ಮ, ಇವಾಗ
ಇದೆ, 5 ಜನ BPL ಇಲ್ಲ, ಎಷ್ಟು ಜನಕ್ಕೆ ಆಧಾರ್ ಇದೆ, ಎಷ್ಟು ಜನಕ್ಕೆ ಆಧಾರ್ ಇಲ್ಲ, ಎಷ್ಟು ಜನ AVM.
ಕಾರ್ಡ್ ಮಾಡ್ತಾರೆ, ಮಾಡಿಸಿಲ್ಲ. ಆಮೇಲೆ ಕೂಲಿ ಕೆಲಸಕ್ಕೆಲ್ಲ ಹೊರಗಡೆ ಹೋಗಿರ್ತಾರಲ್ಲ, ಅವ್ರ ಹೆಸರು ಸುಧಾ. ಈಗ ಒಂದು ಮನೆಯಲ್ಲಿ ನಾಲ್ಕು ಜನ ಅವ್ರೆ ಅಂದರೆ ನಾಲ್ಕು ಜನ ಹೆಸರು ಬೇಕು, ಆಧಾರ್ ನಂಬರ್ ಬೇಕು. ನೀವೇನು ಬರೋದು ಬೇಡ, ಪೇಪರಲ್ಲಿ ಬರೆದು ಫೋಟೋ ಸ್ಕ್ಯಾನ್ ಮಾಡಿ ಕಳಿಸಿ. ಇದೆ, ಎಷ್ಟು ಜನ BPL ಇಲ್ಲ, ಎಷ್ಟು ಜನಕ್ಕೆ ಆಧಾರ್ ಇದೆ, ಎಷ್ಟು ಜನಕ್ಕೆ ಆಧಾರ್ ಇಲ್ಲ, ಎಷ್ಟು ಜನ ABM card ಮಾಡ್ತಾರೆ, ಮಾಡಿಸಿಲ್ಲ. ಆಮೇಲೆ ಕೂಲಿ ಕೆಲಸಕ್ಕೆಲ್ಲ ಹೊರಗಡೆ ಹೋಗಿರ್ತಾರಲ್ಲ, ಅವ್ರ ಹೆಸರು ಸುಧಾ. ಈಗ ಒಂದು ಮನೆಯಲ್ಲಿ ನಾಲ್ಕು ಜನ ಅವ್ರೆ ಅಂದರೆ ನಾಲ್ಕು ಜನ ಹೆಸರು ಬೇಕು, ಆಧಾರ್ ನಂಬರ್ ಬೇಕು. ನೀವೇನು ಬರೋದು ಬೇಡ, ಪೇಪರಲ್ಲಿ ಬರೆದು ಫೋಟೋ ಸ್ಕ್ಯಾನ್ ಮಾಡಿ ಕಳಿಸಿ.